ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ LPG gas cylinder connection ಇದೆಯಾ? ಕನೆಕ್ಷನ್ ಇದ್ದರೆ, ನಿಮ್ಮ ಗ್ಯಾಸ್ ಸಿಲಿಂಡರ್ ಪ್ರೊವೈಡರ್ IndianOil ಆಗಿದ್ದರೆ, ಇತ್ತೀಚೆಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಅದೇನಪ್ಪ ಅಂತಂದರೆ, ನಿಮ್ಮ ಗ್ಯಾಸ್ ಸಿಲಿಂಡರ್ಗೆ ಆಧಾರ್ KYCನ ಮಾಡಿಸ್ಬೇಕು ಅಂತ. ಅದನ್ನು ನೀವು ಯಾವುದೇ ಕಚೇರಿಗೆ ಹೋಗ್ದೇ ನಿಮ್ಮ ಮೊಬೈಲ್ನಲ್ಲಿಯೇ ಈ ಇಂಡಿಯನ್ ಆಯಿಲ್ ಒನ್ ಆ್ಯಪ್ ಮೂಲಕ ಯಾವ ರೀತಿಯಾಗಿ eKYCನ ಮಾಡೋದಂತ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಸಂಪೂರ್ಣವಾದಂಥ ಮಾಹಿತಿಯನ್ನು ಪಡ್ಕೊಳ್ಳೋಕ್ಕೆ ಇಲ್ಲಿ ಸಾಧ್ಯ ಆಗುತ್ತೆ. ಮತ್ತು ಅದೇ ರೀತಿ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೀವು ನೋಡಿದ್ರೆ ಯಾವುದೇ ಕಚೇರಿಗೆ ಹೋಗ್ದೇನೆ ಮತ್ತು ಯಾವುದೇ ಸೇವಾ ಕೇಂದ್ರಕ್ಕೆ ಹೋಗದೇನೆ ನಿಮ್ಮ ಮೊಬೈಲ್ನಲ್ಲಿಯೇ eKYCನ ಮಾಡ್ಬೋದು. ನೋಡಿ, ಇಲ್ಲಿ "Link my LPG ID" ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಬೇಕು. ಇದಕ್ಕೂ ಮುಂಚೆ ನಾವು ಈ ಆ್ಯಪನ್ನು ಇನ್ಸ್ಟಾಲ್ ಮಾಡೋಣ. ಪ್ಲೇಸ್ಟೋರಿಂದ ಇಂಡಿಯನ್ ಆಯಿಲ್ ಒನ್ ಅನ್ನೋ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೋಬೇಕು. ನೋಡಿ, ಇಲ್ಲಿದೆ ನೋಡಿ. ಈ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ಓಪನ್ ಮೇಲೆ ಕ್ಲಿಕ್ ಮಾಡಿ, ಓಪನ್ ಮಾಡಿ. ಓಪನ್ ಮಾಡಿದ್ರೆ ಈ ರೀತಿ ನಿಮಗೆ ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಇಂಡಿಯನ್ ಆಯಿಲ್ ಒನ್ ಆ್ಯಪ್ನ ಒಂದು ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಅದಾದ ನಂತರ ಇಲ್ಲಿ ಈ ತ್ರೀ ಲೈನ್ಸ್ ಏನಿದಾವಲ್ಲ, ಈ ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ಪ್ರೊಫೈಲ್ ಡ್ಯಾಶ್ ಬೋರ್ಡು ಓಪನ್ ಆಗುತ್ತೆ. ಆವಾಗ ಇಲ್ಲಿ ಲಾಗಿನ್ ಸೈನ್ ಅಪ್ ಅಂತ ಒಂದು ಆಪ್ಷನ್ ಕಾಣಿಸುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ನಿಮ್ಮ ಅಕೌಂಟ್ ಇಲ್ಲಿ ಕ್ರಿಯೇಟ್ ಆಗಿದ್ದಿಲ್ಲ ಅಂತಂದರೆ ಇಲ್ಲಿ "Don't have an account" ಇದೆಯಲ್ಲ, ಈ ರಿಜಿಸ್ಟರ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ಒಂದು ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ mobile number, email ID, first name, last name ಮತ್ತು "I agree with license agreement" ಅಂತ ಇದೆಯಲ್ಲ, ಇದರ ಮೇಲೆ ಟಿಕ್ ಮಾಡಿ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ, ಡ್ಯಾಶ್ ಬೋರ್ಡ್. ಮತ್ತೆ ಇಲ್ಲಿ "ಲಿಂಕ್ ಮೈ LPG" ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಏನು ನಿಮಗೆ LPG provider, ಏನು ಇಂಡಿಯನ್ ಆಯಿಲ್ ಅವರು ಪ್ರೊವೈಡ್ ಮಾಡಿರುವಂತಹ 16 ಅಂಕೆಯ LPG ID ಇಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ನಂತರ ಮತ್ತೆ ನೀವು ಇಲ್ಲಿ ಡ್ಯಾಶ್ ಬೋರ್ಡ್ಗೆ ರೀಡೈರೆಕ್ಟ್ ಆಗ್ತೀರಿ. ಅದಾದ ನಂತರ ಇಲ್ಲಿ ತ್ರೀ ಡಾಟ್ಸ್ ಇದೆಯಲ್ಲ ಸೈಡಲ್ಲಿ, ಈ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ತ್ರೀ ಲೈನ್ಸ್, ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಲಾಗಿನ್ ಆಗಿರುವಂತಹ ಪ್ರೊಫೈಲ್ ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಇಲ್ಲಿ ಮೈ ಪ್ರೊಫೈಲ್ ಅಂತ ಇದೆಯಲ್ಲ, ಈ ಮೈ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮ್ಮ ಪ್ರೊಫೈಲ್ ಎಡಿಟ್ ಮಾಡುವಂಥ ಒಂದು ಆಪ್ಷನ್ನು ಇಲ್ಲಿ ಓಪನ್ ಆಗುತ್ತೆ. ಅದಾದ ನಂತರ ಇಲ್ಲಿ ಕೆಳಗಡೆ ನೋಡ್ತಿರ್ಬೋದು ನೀವು, ಸ್ಟೇಟಸ್, KYC status. ನಮ್ದು ಆಲ್ರೆಡಿ KYC ಆಗಿದೆ. ಮತ್ತೆ ರೀ KYC ಮಾಡ್ಬೇಕಂತಂದ್ರೆ, ರೀ KYC ನಿಮ್ಮದು ಒಂದು ವೇಳೆ KYC ಆಗಿಲ್ಲ ಅಂತಂದರೆ ಇಲ್ಲಿ KYC ಅನ್ನೋ ಆಪ್ಷನ್ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮ 12 ಅಂಕೆಗಳ ಆಧಾರ್ ನಂಬರನ್ನು ಹಾಕಬೇಕು. ಈ ಆಧಾರ್ ನಂಬರನ್ನು ಹಾಕಿ ಇಲ್ಲಿ "I hereby state and ಇಲ್ಲಿ ಕಂಡೀಷನ್ ಇರುವಂಥ ಒಂದು ಟಿಕ್ ಬಾಕ್ಸನ್ನು ಟಿಕ್ ಮಾಡಬೇಕು. ಟಿಕ್ ಮಾಡೋಕ್ಕಿಂತ ಮುಂಚೆ ನೀವು ಇಲ್ಲಿ ಒಂದು ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೋಬೇಕು. ಯಾವ ಆ್ಯಪ್ ಅಂದರೆ ಅದು ಫೇಸ್ RD ಅನ್ನೋ ಒಂದು ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಆ ಆ್ಯಪ್ ಇರುತ್ತೆ. ಇದನ್ನು ಇನ್ಸ್ಟಾಲ್ ಮಾಡ್ಕೊಂಡಿದ ನಂತರ ಇದಕ್ಕೆ ಪರ್ಮಿಷನ್ ಕೇಳಿರುವಂಥ ಪರ್ಮಿಷನನ್ನು ಆಕ್ಸೆಸ್ ಕೊಡಬೇಕು. ಅದಾದ ನಂತರ ನಿಮ್ಮ 12 ಅಂಕಿಗಳ ಆಧಾರ್ ನಂಬರನ್ನು ಇಲ್ಲಿ ಹಾಕಿ ಈ ಟಿಕ್ ಬಾಕ್ಸ್ ಮೇಲೆ ರೈಟ್ ಟಿಕ್ ಮಾಡಿ ಇಲ್ಲಿ ಫೇಸ್ ಸ್ಕ್ಯಾನ್ ಅಂತ ಮಾಡಬೇಕು. ಫೇಸ್ ಸ್ಕ್ಯಾನ್ ಅಂತ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ನೀವು ಏನು ಇನ್ಸ್ಟಾಲ್ ಮಾಡಿದ್ರಲ್ಲ ಆಧಾರ್ ಫೇಸ್ RD app, ಅದಕ್ಕೆ ರೀಡೈರೆಕ್ಟ್ ಆಗ್ತೀರಿ. ಅದಾದ ನಂತರ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಅವರು ಫೇಸನ್ನು ಯಾವ ರೀತಿಯಾಗಿ ತೋರಿಸ್ಬೇಕು ಅಂತ ಇಲ್ಲಿ ತೋರಿಸಿದ್ದಾರೆ ನೋಡಿ. ಇಲ್ಲಿ ಸ್ಟ್ರೇಟ್ ಆಗಿರಬೇಕು, ಮುಖದ ಮೇಲೆ ಬೆಳಕಿರಬೇಕು, ಒಂದು ಕಡೆ ಕತ್ಲು ಒಂದು ಕಡೆ ಬೆಳಕಿರಬಾರ್ದು. ಈ ರೀತಿ ಸೈಡಲ್ಲಿ ತೋರಿಸಿದಾರಲ್ಲ, ಈ ರೀತಿಯಾಗಿರಬಾರ್ದು. ಮತ್ತೆ ಸೈಡ್ ಫೇಸ್ ತೋರಿಸೋ ಟೈಮಲ್ಲಿ ಈ ರೀತಿಯಾದಂಥ ಒಂದು ಪೊಸಿಷನ್ನ ನೀವು ಮೇಂಟೈನ್ ಮಾಡಬೇಕು. ಮೇಂಟೈನ್ ಮಾಡಿಬಿಟ್ಟು ಇಲ್ಲಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ನಿಮಗೆ ಒಂದು ಫ್ರಂಟ್ ಕ್ಯಾಮ್ರಾ ಓಪನ್ ಆಗುತ್ತೆ. Hold still and please blink ಅಂದರೆ ಈ ಕ್ಯಾಮ್ರಾನ ಹೋಲ್ಡ್ ಮಾಡಿದ ನಂತರ ನಿಮ್ಮ ಮುಖ ಇಲ್ಲಿ ಕಾಣುತ್ತಲ್ಲ, ಆವಾಗ ಕಣ್ಣುಗಳನ್ನು ಬ್ಲಿಂಕ್ ಮಾಡಬೇಕು. ಬ್ಲಿಂಕ್ ಮಾಡಿದ್ರೆ ನಿಮಗೆ ಅಲ್ಲಿ ಫೇಸ್ ಅಥೆಂಟಿಕೇಶನ್ ಆಗುತ್ತೆ. ಅದಾದ ನಂತರ ಒಂದು ಮೆಸೇಜ್ ಬರುತ್ತೆ, ಕಂಗ್ರಾಚುಲೇಷನ್ eKYC complete ಅಂತ. ಇದಾದ ನಂತರ ನೀವು ಇಲ್ಲಿ ಮತ್ತೆ ಪ್ರೊಫೈಲ್ ಎಡಿಟ್ ಡ್ಯಾಶ್ಬೋರ್ಡ್ಗೆ ಬಂದು ಇಲ್ಲಿ eKYC status ಅನ್ನು ಚೆಕ್ ಮಾಡಬೇಕು. ಇಲ್ಲಿ ಗ್ರೀನ್ ಟಿಕ್ ರೈಟ್ ಟಿಕ್ ಇದ್ರೆ ನಿಮ್ಮ KYC ಆಗಿದೆ ಅಂತ ಅರ್ಥ. ಈ ರೀತಿಯಾಗಿ ನೀವು ಯಾವುದೇ ಕಚೇರಿಗೆ ಹೋಗದೇನೆ ನಿಮ್ಮ ಮೊಬೈಲ್ನಲ್ಲಿಯೇ ಇಂಡಿಯನ್ ಆಯಿಲ್ ಗ್ಯಾಸ್ನ eKYC ನಿಮ್ಮ ಮೊಬೈಲ್ನಲ್ಲಿಯೇ ಮಾಡಬಹುದು.